ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡುವಂತ ತೊಗೊಂಡಿದ್ದೀನಿ. ಮಜ್ಜಿಗೆ ಮೆಣಸಿನ್ಕಾಯಿ, ಬಾಳಕಂದ ಮೆಣಸಿನ್ಕಾಯಿ ಅಂತಾರೆ ಇವಕ್ಕೆ. ನಮ್ಮ ಕಡೆ ತುಂಬ ಫೇಮಸ್ಸು ಇದು. ಹೋಳಿಗೆಯಲ್ಲಿ, ಅನ್ನದಲ್ಲಿ, ಯಾವಕ್ಕೂ ಊಟ ಸ್ವೀಟು ಮಾಡಿದಾಗ ಸೈಡಿಗೆ ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಯಾವ ಥರ ಮಾಡೋದಂತ ನೋಡುವ. ಈಗ ನೋಡಿ, 1 ಕೆಜಿಯಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇಲ್ಲದ ತೊಗೊಳ್ಳಿ, ಖಾರ ಇದ್ದಿದ್ದು ತೊಗೊಳ್ಬೇಡಿ, ಖಾರ ಇಲ್ಲದ ತೊಗೊಳ್ಳಿ ಆದಷ್ಟು ನೋಡಿಕೊಂಡು. ಈಗ ಚೆನ್ನಾಗಿ ತೊಳ್ಕೊಂಬಿಟ್ಟು ಒಂದು ಪುಟ್ಟಿಯಲ್ಲಿ ಹಾಕಿ ಆರಿಸ್ಬೇಕು. ಇದನ್ನ ಆರಿಸಿ ಗೆರೆ ಕೊರಿಬೇಕು, ಮಧ್ಯೆ ಸೀಳ್ಬೇಕು. ಅದನ್ನ ಸೀಳಿ ಒಂದು ಮಸಾಲೆ ಮಾಡಿ ಮಜ್ಜಿಗೆ ಒಳಗೆ ಹಾಕಿ ನೆನೆಸಿ ಒಂದು ರಾತ್ರಿ ನೆನೆಸಿಡಬೇಕು. ಈಗ ಎಲ್ಲವನ್ನು ಆರ್ಲಿಕ್ಕೆ ಬಿಡುವ ಅದನ್ನು. ನೋಡಿ, ಮೆಣಸಿನ್ಕಾಯಿ ಎಲ್ಲ ನೀರು ಬಸ್ತಿದೆ. ಈಗ ನೀರು ಬಸುವಾಗ ಈ ಥರ ಮಧ್ಯೆ ಸೀಳ್ಕೊಳ್ಬೇಕು. ನೋಡಿ, ಈ ಥರ ಆ ಕಡೆ ಈ ಕಡೆ ಹೋಲಾದರೂ ಚಿಂತಿಲ್ಲ, ಒಟ್ಟು ಮಧ್ಯೆ ಸೀಳ್ಬೇಕು. ನೋಡಿ, ಈ ಥರ ಮಧ್ಯೆ ಸೀಳ್ಬೇಕು. ಎಲ್ಲ ಮೆಣಸಿನ್ಕಾಯಿ ಇದೇ ಥರ ಸೀಳಬೇಕು. ಇಲ್ಲಿಂದ ತುದಿಯವರೆಗೆ ಬರಬೇಕಂತಿಲ್ಲ, ನಡ್ಬರ್ಕ್ ಮಾತ್ರ ಸೀಳಿದರೆ ಸಾಕು. ನೋಡಿ, ಈ ಥರ ಭಾಗವಾಗಿರಬೇಕು. ಅಂದರೆ ಮಜ್ಜಿಗೆ ಹಿಡಿತದೆ, ಚೆನ್ನಾಗಿ ಆಗ್ತದೆ ಮಜ್ಜಿಗೆ ಮೆಣಸಿನ್ಕಾಯಿ, ಬಾಳ್ಕಂದ ಮೆಣಸಿನ್ಕಾಯಿ. ನೋಡಿ, ಈ ಥರ ಎಲ್ಲವನ್ನು ಸೀಳ್ಕೊಳ್ಳುವ. ನೋಡಿರಿ, ಈಗ ಮೆಣಸಿನ್ಕಾಯಿ ಎಲ್ಲ ಸೀಳ್ಕೊಂಡು ಬಂದಾಯಿತು. ಈ ಥರ ಮಧ್ಯೆ ಮಧ್ಯೆ ಎಲ್ಲ ಸೀಳಿಟ್ಟಿದ್ದೀನಿ. ಈಗ ಇದನ್ನ ಸೈಡಿಗೆ ಇಟ್ಟು ಇದಕ್ಕೆ ಬೇಕಾಗಿರುವಂಥ ಮಸಾಲೆ ಒಂದೂವರೆ ಚಮಚದಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. 1.5 ಚಮಚ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಪರಿಮಳ ಬರೋ ತನಕ ಹುರ್ಕೊಂಡು ತಗೊಳ್ಬೇಕು. ಒಟ್ಟಿಗೆ 2.5 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ. ನೋಡಿ, 2.5 ಚಮಚ ಕೊತ್ತಂಬರಿ ಬೀಜ, 1.5 ಚಮಚ ಮೆಂತೆ, ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಎಲ್ಲನೂ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬಣ್ಣ ತಿರುಗೋ ತನಕ, ಪರಿಮಳ ಬರೋ ತನಕ ಹುರ್ಕೊಳ್ಬೇಕು. ಚೆನ್ನಾಗಿ ಹುರಿಬೇಕು. ಉರಿಯನ್ನು ಜೋರಿಟ್ಟು ಹುರಿಬೇಡಿ. ಇಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಈ ಗ್ಯಾಸನ್ನು ಆಫ್ ಮಾಡಿಕೊಂಡು ಇನ್ನು ತಣ್ಣಗಾಗಲಿಕ್ಕೆ ಬಿಡುವ. ಈಗ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ, ತಣ್ಣಗಾಗಿದೆ. ಮಿಕ್ಸರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರ್ಬೇಕು ಇದು ನುಣ್ಣಗೆ. ಮಜ್ಜಿಗೆ ಕಟ್ಟಿದ್ದು, ಮೊಸರು ಕಟ್ಟಿದ್ದು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದು ನಾನು ಆಲ್ರೆಡಿ. ಬೆಣ್ಣೆ ತೆಗೆದಿದ್ದು ಮಜ್ಜಿಗೆ ಇತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕಡೆ ಮಜ್ಜಿಗೆ ಇಲ್ಲ ಅಂದರೆ ಮೊಸರು ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡು ಕಟ್ಟೋದು ಹಾಕ್ಕೊಳ್ಬೋದು. ನಾ ಇಲ್ಲೇ ಮೆಣಸಿನ್ಕಾಯಿ ಮುಳುಗುವಷ್ಟು 1 ಲೀಟ್ರಷ್ಟು ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 1 ಲೀಟ್ರ್ ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಚಮಚಲ್ಲೇ 2 ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆದರೆ ತಿನ್ನಲಿಕ್ಕೆ ಆಗೋದಿಲ್ಲ. 2 ಚಮಚ ಉಪ್ಪು ಹಾಕಿದ್ದೀನಿ. ಪೌಡ್ರ್ ಮಾಡಿಟ್ಟಂಥದ್ದು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಪೌಡ್ರ್ ಮಾಡಿಟ್ಟಂಥದ್ದು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಕೈಲೇ ಎಲ್ಲ ಮಜ್ಜಿಗೆ ಹಿಡಿಬೇಕದು. ನೋಡಿರಿ, ಈಗೆಲ್ಲ ಮಿಕ್ಸ್ ಮಾಡಾಯಿತು. ಕಟ್ ಮಾಡಿಟ್ಟಂಥದ್ದು ಸೀಳಿ ಇಟ್ಕೊಂಡಂಥ ಮೆಣಸಿನ್ಕಾಯಿ ಇದ್ರೊಳಗೆ ಹಾಕ್ಕೊಳ್ಳುವ. ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿ ಮೇಲೆ ಮುಚ್ಚಿ ಬೆಳಗ್ಗೆ ತನಕ ಇಟ್ಟುಬಿಡ್ಬೇಕು. ಇವತ್ತು ರಾತ್ರಿಗೆ ಕಲಸಿದರೆ ಬೆಳಗಿನ ತನಕ ಮೇಲೆ ಮುಚ್ಚಿ ಇಟ್ಟುಬಿಡಬೇಕು. ಮಜ್ಜಿಗೆ ಎಲ್ಲ ಹಿಡೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ರಾತ್ರಿಯಿಂದ ಬೆಳಗ್ಗೆ ತನಕ ಇಟ್ಟು ಬೆಳಗ್ಗೆ ತೆಗೆದು ಮತ್ತು ಬಿಸಿಲಿಗೆ ಹಾಕಬೇಕು. ನೋಡಿ, ಮಜ್ಜಿಗೆ ಸಾಕಾಗ್ತಾಯಿಲ್ಲ, ಮತ್ತೊಂದು ಅರ್ಧ ಲೀಟ್ರ್ನಷ್ಟು ಹಾಕ್ಕೋತಾ ಇದ್ದೀನಿ ನಾನು. ನೋಡಿ, ಈ ಥರ ನೆನೆಸಿ ಮೇಲೊಂದು ಏನಾದರೂ ಈ ಥರ ಮುಚ್ಚಿ ಬೆಳಗಿನ ತನಕ ಬಿಟ್ಟುಬಿಡಿ.
ನೋಡ್ರಿ, ಈಗ ಮೆಣಸಿನ್ಕಾಯಿ ಬೆಳಗ್ಗೆ ಆಗಿದೆ. ಈ ಥರ ನೆನೆಸಿದೆ, ಎಲ್ಲ ರಾತ್ರಿಯಿಂದ ನೆನೆಸಿದೆ. ಈಗ ಕಡೆಗೆ ಒಂದು ಪುಟ್ಯ ತೆಗೆದು ಬಿಸಿಲಿಗೆ ಹಾಕೊಂಡ್ರಿ. ಈಗ ನೋಡ್ರಿ, ಎಲ್ಲ ಮೆಣಸಿನ್ಕಾಯಿ ತೆಗೆದಿದ್ದೀನಿ. ಇದನ್ನ ಮಜ್ಜಿಗೆ ಎಲ್ಲ ಚೆಲ್ಲಿಕ್ಕೆ ಹೋಗಬೇಡಿ. ಇದೇ ಮಜ್ಜಿಗೆಯಲ್ಲಿ 3 ದಿನ ಹೀಗೆ ನೆನೆಸಿ ನೆನೆಸಿ ಇಟ್ಟು ಒಣಗಾಕಿ ಇದು ಮಜ್ಜಿಗೆ ತೆಗಿಬೇಕು. ಮೂರನೇ ದಿನಕ್ಕೆ ಚೆಲ್ಲಬೇಕು, ಅಲ್ಲಿ ತನಕ ಚೆಲ್ಲಬೇಡಿ. ನೆನೆಸಿದ ಮೇಲೆ ಒಂದಿನ ಹಾರಾಕ್ಲಿಕ್ಕಿಲ್ಲ, 3 ದಿನ ಹಾರಾಕ್ಬೇಕು. ನೆನೆಸಿ ನೆನೆಸಿ 3 ದಿನ ಹಾರಾಕಬೇಕು. ಇವತ್ತು ನೀವು ಒಣಗಿಸಿ ಮತ್ತೆ ರಾತ್ರಿಗೆ ನೆನೆಸಿ ಮತ್ತೆ ಬೆಳಿಗ್ಗೆ ಒಣಗಬೇಕು. ಇದೇ ಥರ 3 ದಿನ ಮಾಡ್ತೀನಿ ನಾನು. ಮಜ್ಜಿಗೆ ಅಂತೂ ಬಿಸಾಡ್ಲಿಕ್ಕೆ ಹೋಗಬೇಡಿ. ನೆನೆಸಿ ನೆನೆಸಿ ಆಮೇಲೆ 3 ದಿನದ ಮೇಲೆ ಎಷ್ಟು ಉಳಿತೈತೆ ಅಷ್ಟು ಬಿಸಾಡೋದು. ಈಗ ಒಣಗಾಕುವ ಮೆಣಸಿನ್ಕಾಯಿನ. ಹಾಳೆ ಹಾಕಿದ್ದೀನಿ ಇಲ್ಲಿ ಸೀಟ್ ಮೇಲೆ, ಬಿಸಿಲಿಗೆ ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ಒಣಗಾಕಬೇಕು ಬಿಸಿಲಿಗೆ. ಬಿಡಿಸಿ ಬಿಡಿಸಿ ಹಾಕಿ 3 ದಿನ ಒಣಗಿಸ್ಬೇಕು ಈ ಥರ ಮಜ್ಜಿಗೆಯಲ್ಲಿ ನೆನೆಸಿ ನೆನೆಸಿ.
Thousand years later.
ನೋಡಿರಿ, ನಮ್ಮ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗ್ಯಾವು. ಬಾಳಕದ ಮೆಣಸಿನ್ಕಾಯಿ ಒಂದು 4-5 ದಿನ ಬಿಸಿಲಲ್ಲಿ ಒಣಗಿಸಿದೆ. ಮತ್ತು 3 ದಿನ ಮಜ್ಜಿಗೆಯಲ್ಲಿ ಹಾಕಿ ಹಾಕೋದು ತೆಗೆದು ಮಾಡಿದೆ. 3 ದಿನ ರಾತ್ರಿ ನೆನೆಸಿಡೋದು, ಬೆಳಗ್ಗೆ ಬಿಸಿಲಿಗೆ ಹಾಕೋದು. ಇದೇ ಥರ 3 ದಿನ ಮಾಡಿ ಮತ್ತು ಈಗ ಕಂಪ್ಲೀಟಾಗಿ ಒಣಗಿಸಿದ್ದೀನಿ. ಇಷ್ಟು ಮೆಣಸಿನ್ಕಾಯಿ ಆಗಿದೆ 1 ಕೆಜಿಗೆ. ನೋಡಿ ಯಾವ ಥರ ಒಣಗಿದೆ, ಎಲ್ಲ ಗರ್ಗರೆ ಚೆನ್ನಾಗಿ ಒಣಗಿದೆ. ಈ ಥರ ಒಣಗಿಸಿ ಇಟ್ಕೊಂಡ್ಬಿಟ್ರೆ ನಾವು ಬೇಕಾದಾಗ ಮಾಡ್ಕೋಬೋದು. ಒಂದು ವರ್ಷ ತನಕ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ಈಗ ಮಾಡಿ ಕರೆದು ಕೂಡ ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗಿದೆ ಅಂತ. ಇಲ್ಲಿ ಎಣ್ಣೆ ಕೂಡ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಎಣ್ಣೆಲಿ ಹಾಕಿ ನೋಡಿ ಯಾವ ಥರ ಬಂದಿದೆ. ಹಾಗೆ ರೊಟ್ಟಿಗೆ, ಸ್ವೀಟಿಗೆ, ಎದ್ರಾಗಾದರೂ ಸೈಡ್ ಡಿಶಾಗಿ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ ಹೇಗೆ ಮಾಡೋದಂತ ಮಜ್ಜಿಗೆ ಮೆಣಸಿನ್ಕಾಯಿ.